ಹಾಯ್, ಎಲ್ಲರಿಗೂ ನಮಸ್ಕಾರ. ಚಿಕ್ಕಬಳ್ಳಾಪುರ ಜನತೆಗೆ ಸಂತಸ ಸುದ್ದಿ. ಮೊಟ್ಟ ಮೊದಲ ಬಾರಿಗೆ ಇಲ್ಲಿ ಡಿ ಕಾರ್ಬೊರೇಷನನ್ನು ಓಪನ್ ಮಾಡಲಾಗಿದೆ. ಹಾಗೆ ಇದರ ಜೊತೆಗೆ ಎಮಿಷನ್ ಸೆಂಟರ್ ಹಾಗೂ ಇನ್ಸೂರೆನ್ಸ್ ಪಾಯಿಂಟನ್ನು ಮಾಡಲಾಗಿದೆ. ಅದೇ ಈ ಡಿ ಕಾರ್ಬೊರೇಷನನ್ನು ತೋರಿಸ್ತೀನಿ ಬನ್ನಿ. ಈ ಡಿ ಕಾರ್ಬೊರೇಷನ್ ಬಂದು AI technologies use ಆಗುತ್ತೆ. ಯಾವುದೇ ಇಂಜನ್ ಆಗಲಿ, ಯಾವುದೇ ಆಗಲಿ ಬಿಚ್ಚಲ್ಲ. ಅದು ಡೈರೆಕ್ಟಾಗಿ ನಾವು ಇಂಜನ್ ಕ್ಲೀನ್ ಮಾಡ್ಕೊಡ್ತೀವಿ. ಅತಿ ಹೆಚ್ಚು 5 ಕಿಲೋಮೀಟರ್ವರೆಗೂ ಮೈಲೇಜ್ ಬರೋ ಹಂಗೆ ಮಾಡ್ಕೊಡ್ತೀವಿ. ಒಳಗಡೆ ಒಂದು ಸಣ್ಣ ಆಯಿಲ್ ಹಾಕಿ ಇದನ್ನು ಕ್ಲೀನ್ ಮಾಡ್ಕೊಡ್ತೀವಿ. ಅದೇ ಬೇರೆ ಕಡೆಗೆ ಹೋದರೆ ನಿಮಗೆ 2000 ರೂಪಾಯಿ, ಬೆಂಗಳೂರಿಗೆ ಹೋಗಿ 2000 ರೂಪಾಯಿ ಮತ್ತು ಅದೇ ಚಿಕ್ಕಬಳ್ಳಾಪುರ ಜನತೆಗೆ ಕಮ್ಮಿ ರೇಟಲ್ಲಿ, ಅತಿ ಕಡಿಮೆ ಬೆಲೆಯಲ್ಲಿ ಮಾಡ್ಕೊಡ್ತಾ ಇದ್ದೀವಿ. ಡಿ ಕಾರ್ಬೊರೇಷನ್ ಬಂದರೆ ಟೂ ವೀಲರು 599 ರೂಪಾಯಿಗಳಿಗೆ ಮಾಡ್ಕೊಡ್ತಾ ಇದ್ದೀವಿ. ತ್ರೀ ವೀಲರ್ಸು 799ಗಳಿಗೆ ಮಾಡ್ಕೊಡ್ತಾ ಇದ್ದೀವಿ. ಫೋರ್ ವೀಲರ್ಸು 1099ಗಳಿಗೆ ಮಾಡ್ಕೊಡ್ತಾ ಇದ್ವಿ. ಅದೇ ಎಲ್ಲ ಡೀಸೆಲ್ ವೆಹಿಕಲ್ಸ್ಗೆ 2099ಗಳು ಮಾಡ್ತೀವಿ. ಪ್ರತಿಯೊಂದು ಬೆನ್ಸ್ ಆಗಲಿ, ಮತ್ತು ಬಸ್ಸುಗಳಾಗಲಿ, ಲಾರಿಗಳಾಗಲಿ, ಟೆಂಪೋಗಳಾಗಲಿ, ಎಲ್ಲ ಪ್ರತಿಯೊಂದು ಮಾಡಿಸ್ಕೋಬೋದು. ಅದೇ ಯಾವುದು ಗ್ಯಾರೇಜಲ್ಲಿ ಹೋಗಿ ಇಂಜನ್ ಬಿಚ್ಚೋ ಅವಶ್ಯಕತೆ ಇರಲ್ಲ. ಇದೇ ನಮ್ಮ ಇದರಲ್ಲಿ ಬಂದರೆ, ನಮ್ಮ ಶಾಪಲ್ಲಿ ಬಂದರೆ ನಿಮಗೆ ಡಿಕಾರ್ಬೊರೇಷನ್ ನಿಮಗೆ ಕಪ್ಪು ಕ್ಲೀನ್ ಮಾಡ್ಕೊಡ್ತೀವಿ. ಅದೇ ಜೊತೆಗೆ ನಿಮಗೆ ಇನ್ಸೂರೆನ್ಸ್ಗಳು ಅತಿ ಕಡಿಮೆ ದರದಲ್ಲಿ, ಒಳ್ಳೆ ರಿಯಾಯಿತಿ ದರದಲ್ಲಿ ಮಾಡ್ಕೊಡ್ತೀವಿ. ತುಂಬ 15 ಕಂಪ್ನಿಗಳ ಜೊತೆಯಲ್ಲಿ ನಾವು ಟೈಅಪ್ ಆಗಿದ್ದೀವಿ. 15ಗಳ ಜೊತೆ ಪ್ರತಿಯೊಂದು ಯಾವುದೇ ನೀವು ಕಂಪ್ನಿಗೆ ಬೇಕಂದ್ರೂ ನೀವು ನಾನು ಮಾಡ್ಕೊಡ್ತೀನಿ. ಅದೇ ನಮ್ಮ ಪಾರ್ಟ್ನರ್ಸ್ ಬಂದು ನೋಡಿ, ಇದೆಲ್ಲ ಇಷ್ಟು ಜನ ನಮ್ಮ ಪಾರ್ಟ್ನರ್ಸ್ ಟೈಅಪ್ ಆಗಿದ್ದಾರೆ. ಇಷ್ಟು ಕಂಪ್ನಿಗಳಲ್ಲಿ ಪ್ರತಿಯೊಂದು ಇನ್ಸೂರೆನ್ಸಲ್ಲೂ ನಿಮ್ಗಲ್ಲಿ ಯಾವುದ್ರಲ್ಲಿ ಕಮ್ಮಿ ಬೆಲೆಯಲ್ಲಿ ಸಿಗುತ್ತೋ ಅದನ್ನು ನಾವು ವರ್ಕೌಟ್ ಮಾಡ್ತೀವಿ. ಅದೇ ಒಂದು ಇದರಲ್ಲಿ ನಾವು ಕ್ಲೈಮಿಂಗ್ ವಿಷಯ ಬಂದಾಗ ಪ್ರತಿಯೊಂದು ಯಾರೇ ಆಗಲಿ ಹೋಗ್ಬೋದು, ಕ್ಲೈಮಿಂಗ್ ಬಗ್ಗೆ ನೀವು ಕೇಳ್ಕೊಂಡ್ರೆ ನಮ್ಮ ಹತ್ರ ಬಂದು ಕೇಳಿ, ಯಾವತ್ತಾನ ಕೇಳಿ, ಒಂದು ಕಾಲ್ ಮಾಡಿದ್ರೆ ನಾವು ರೆಸ್ಪಾನ್ಸ್ ಕೊಡ್ತೀವಿ ನಿಮಗೆ. ಮತ್ತು ನಮ್ಮ ಇನಾಗ್ರೇಷನ್ ಆಗಿದೆ ಇದು ಚಿಕ್ಕಬಳ್ಳಾಪುರ ಇದರಲ್ಲಿ, ಮತ್ತು ಹಾಗೆ ಪೆರಸಂದ್ರದಲ್ಲಿ, ಎರಡರಲ್ಲೂ ನಾವು ಇದೇ ಇನಾಗ್ರೇಷನ್ ಪ್ರಯುಕ್ತ, ಓಪನ್ ಆಗೋ ಪ್ರಯುಕ್ತ ಬೈಕ್ ಇನ್ಸೂರೆನ್ಸ್ ಮಾಡಿಸಿದ್ರೆ, ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಮಾಡಿಸಿದ್ರೆ ನಮ್ಮಲ್ಲಿ ಹೆಲ್ಮೆಟ್ ಉಚಿತವಾಗಿ ಕೊಡಲಾಗುತ್ತದೆ. ಹಾಗೆ ಎಲ್ಲೋ ಬೋರ್ಡ್ ವಾಹನಗಳು, ಕ್ಯಾಬ್ಗಳಿಗೆ 3 ತಿಂಗಳು, 6 ತಿಂಗಳು ಇನ್ಸೂರೆನ್ಸ್ ಮಾಡಿಕೊಡಲಾಗುತ್ತದೆ. ಎಮಿಷನ್ ಸೆಂಟರ್ ಕೂಡ ಇರುತ್ತೆ ನಮ್ಮಲ್ಲಿ. ಎಮಿಷನ್ ಸೆಂಟರ್ ಟೂ ವೀಲರ್ಗೆ ಗೌರ್ಮೆಂಟ್ ಏನು ಅಪ್ರೂವ್ ಕೊಟ್ಟಿದೆಯೋ ಅದೇ ಬೆಲೆಯಲ್ಲಿ ನಾವು ಮಾಡ್ಕೊಡ್ತಾ ಇದೀವಿ. ಅದೇ ಟೂ ವೀಲರ್ಸ್ ಆದರೆ 65 ರೂಪಾಯಿ ಕೊಡ್ತಾ ಇದೀವಿ. ತ್ರೀ ವೀಲರ್ಸ್ ಆದರೆ 75, ಫೋರ್ ವೀಲರ್ಸ್ ಆದರೆ 115 ರೂಪಾಯಿ, ಡೀಸೆಲ್ ಗಾಡಿಗಳಿಗಾದರೆ 160 ರೂಪಾಯಿ ಬೆಲೆಯಲ್ಲಿ ಮಾಡ್ಕೊಡ್ತಾ ಇದ್ದೀವಿ. ಅದೇ ಇಂಜನ್ ಡಿಕಾರ್ಬೊರೇಷನ್ ಬಗ್ಗೆ ತಿಳಿಸೋದಾದರೆ, ಬೆನಿಫಿಟ್ಸ್ ಒಂದು ಮೈಲೇಜನ್ನು 5 ಕಿಲೋಮೀಟರ್ವರೆಗೆ ಹೆಚ್ಚಿಸುತ್ತದೆ. ಅದೇ ಇಂಜಿನನ್ನು ಜೀವಿತಾವಧಿ ಹೆಚ್ಚಿಸುತ್ತದೆ. ವಾಹನ ಪಿಕಪ್ ಮತ್ತು ಕಾರ್ಯಕ್ಷಮತೆ ಹೆಚ್ಚಿಸುತ್ತದೆ. ಸ್ಮೂತ್ ಡ್ರೈವಿಂಗನ್ನು ಅನುಭವ ತಗೋಬೋದು ನೀವು. ಇಂಜನ್ ಕಪ್ಪು ಕಲೆಗಳನ್ನೆಲ್ಲ ನೀಟ್ ಸರ್ವಿಸ್ ಮಾಡಿಸಿ ಕೊಡಲಾಗುತ್ತದೆ. ಟೈಮ್ ಬಂದು ಬರೀ 30 ಮಿನಿಟ್ಸಲ್ಲಿ ನಿಮಗೆ ಕ್ಲಿಯರ್ ಮಾಡ್ಕೊಡ್ತೀವಿ. ಒಂದು ಸರಿ ನಮ್ಮ ಹತ್ರ ಬಂದರೆ ಆ ಇಂಜನ್ ಅನುಭವ ನೀವೇ ಇನ್ನೊಂದು ಸತಿ ಇನ್ನೊಬ್ರು ರೆಫರ್ ಮಾಡ್ಬೋದು ನೀವೇ, ಇದು ಚೆನ್ನಾಗಿದೆ ರೆಫರ್ ಅಂತ. ನಾವು ಒಂದು ಒಂದು ಸತಿ ವಿಸಿಟ್ ಮಾಡಿ ನೋಡಿ. ನಮ್ಮದು ಈಗಾಗಲೇ ಮೂರು ಬ್ರಾಂಚ್ ಓಪನ್ ಆಗಿದೆ. ಅದೇ ಮೊದಲನೇದಾಗಿ ಬೆಂಗಳೂರಲ್ಲಿ ಓಪನ್ ಮಾಡಿದ್ವಿ, ಆಗಲೇ ಎರಡನೇದಾಗಿ ಪೆರೇಸಂದ್ರದಲ್ಲಿ ಓಪನ್ ಮಾಡಿದ್ವಿ, ಈಗ ಮೂರನೇ ಬ್ರಾಂಚು ಚಿಕ್ಕಬಳ್ಳಾಪುರದಲ್ಲಿ ಮಾಡಿದ್ವಿ. ಅದೇ ಚಿಕ್ಕಬಳ್ಳಾಪುರ ಲೊಕೇಶನ್ ಬಂದು LIC office opposite ರೋಡಲ್ಲಿ, ಭಾರತಿ ನಗರ, ಶಾಂತಿನಿಕೇತನ್ ಕಾಲೇಜ್ ಪಕ್ಕ ಹತ್ತಿರ ಇರ್ತದೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮಲ್ಲಿ ಸಂಪರ್ಕಿಸಿ 8147067424. ಹಾಗೆ ಮತ್ತೊಂದು ನಂಬರ್ ಆಗಿ 8147239424 ಅನ್ನು ಸಂಪರ್ಕಿಸಿ. ಸಾಯಿರಾಜ್ Decorbonization ಸೆಂಟರ್.